ಹಾ ಹೇಳಿ, ಏನ್ ನಿಮ್ಮ ಹೆಸರು?
ಐಶಾ ಅಂತ.
ಐಶಾ ಅವ್ರೆ, ಏನ್ ಏನ್ ಸಮಸ್ಯೆ ಇದೆ? ನೀವೆಲ್ಲ ಇಲ್ಲಿ ಇದ್ದೀರಾ, ಏನ್ ಪ್ರಾಬ್ಲಮ್?
ಎಲ್ಲ ಸಮಸ್ಯೆನೇ ಇರೋದು. ಮೋರಿ ಕ್ಲೀನ್ ಮಾಡೋಕ್ಕೆ ಕರೆದ್ರೆ ಬರೋಕ್ಕಿಲ್ಲ.
ಯಾರಿಗೆ ಕರಿತೀರಾ?
ಕಾರ್ಪೊರೇಟ್ರಿಗೆ ಹೇಳ್ತೀವಿ ಡೈರೆಕ್ಟಿಗೆ, ಅವರು ಬ ಅವ್ರಿಗೂ ಹೇಳಿದ್ರೆ ಬರೋಕ್ಕಿಲ್ಲ ಅವ್ರು.
ಯಾರು ಇಲ್ಲಿನ ಕಾರ್ಪೊರೇಟರ್ ಗೊತ್ತಾ?
ಹ್ಞೂ, ರೇಷ್ಮಾ ಅವರು.
ರೇಷ್ಮಾ ಅವರು. ಅವ್ರ ನಂಬರ್ ಇದೆಯಾ?
ಇಲ್ಲ ನನ್ನ ಹತ್ರ.
ನಂಬರ್ ಇಲ್ವಾ? ರೇಷ್ಮಾ ಅವ್ರ ನಂಬರ್ ಇಲ್ವೇನ್ರಿ? Corporator number?
ಅವರು ಎಲೆಕ್ಷನ್ ಇದ್ರೆ ತಾನೇ ಬರೋ, ಓಟ್ ಬೇಕಾದ್ರೆ ಬರೋದು.
ಮತ್ ನೀವು ಫೋನ್ ಮಾಡ್ತಾ ಇದ್ದೀರಾ ಯಾರಿಗೆ? ನಂಬರ್ ಇಲ್ಲ
ಹ್ಞೂ, ಅವರು ಸೇಜಿವ
ಅಸಿಸ್ಟೆಂಟ್ ಅವ್ರು, ಅವ್ರಿಗೆ ಅವ್ರು ಇನ್ನೊಬ್ರು ಇರ್ತಾರಲ್ಲ ಅವ್ರಿಗೆ.
ಅವರಿಗೆ ಅವ್ರಿಗೆ ಫೋನ್ ಮಾಡ್ತೀವಿ.
ಹಾ
ನೋಡಿ ಇಲ್ಲಿ ಹೆಂಗ್ ಮಾಡ್ ಕ್ಲೀನ್ ಮಾಡಿ ಆರು ತಿಂಗಳಾಯ್ತು, ಇನ್ನು ಒಂದ್ಸತಿ ಬಂದು ಕ್ಲೀನ್ ಮಾಡಿಲ್ಲ.
ತೋರಿಸಿ
ಮತ್ತೆ ಹಿಂದ್ಗಡೆ ಪೈಪ್ ಒಡೆದೋಗಿದೆ, ಅದು ಚೇಂಜ್ ಮಾಡುವಾಗ ಕಲೆಕ್ಷನ್ ಪೈಪ್ ಒಳಗಡೆಯಿಂದ ಒಡೆದೋಗಿದೆ, ಅದು ಚೇಂಜ್ ಮಾಡ್ಬೇಕಂತ ಎಷ್ಟು ಸತಿ ಹೇಳಿದ್ರು ಯಾರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ.
ಯಾರು ಬರ್ತಾ ಇಲ್ಲ.
ಬಂದು ಸ್ವಲ್ಪ ಮೇಲ್ಗಡೆ ಕ್ಲೀನ್ ಮಾಡಿ ಹಂಗೆ ಹೋಗ್ತಾರೆ.
ಹೌದಾ?
ಮತ್ತೆ ನೀರು ಮಾಮೂಲಿ ಉಂಟಾಗ್ತದೆ.
ಹಾ, ಮತ್ತೆ ಬೇರೆ ಕುಡಿಯೋ ನೀರು ಇಲ್ಲೇನೆ, ಇಲ್ಲೇ ಹಿಂಗ್ ಟ್ಯಾಪ್ ನೀರು ಬರುತ್ತಲ್ಲ ಅದ್ರಲ್ಲೇನೆ.
ಕುಡಿಯೋ ನೀರು ಇಲ್ಲಿಂದ. ಹಾಂ, ಅದ್ರಲ್ಲೇನೆ.
ಹಾ ಸರಿ, ಓಕೆ. ಮತ್ತೆ ನೆಕ್ಸ್ಟ್ ಗ್ಯಾರಂಟಿ ಯೋಜನೆಗಳೆಲ್ಲ ಸಿಗ್ತಾ ಇದೆಯಾ?
ಹಾಂ, ಸಿಗ್ತೈತೆ ಅದು.
ಎರಡ್ ಸಾವಿರ ರೂಪಾಯಿ
ಎರಡು ಎರಡು ಸಾವಿರದ ಎರಡು ತಿಂಗಳಿಂದ ಬರ್ತಾ ಇಲ್ಲ ಅಷ್ಟೇ.
ಎರಡು ತಿಂಗಳಿಂದ ಬರ್ತಾ ಇಲ್ಲ.
ಹಾಂ, ಎರಡು ತಿಂಗಳಿಂದ
ಯಾಕೆ ಕೇಳಬಾರ್ದ ನೀವು ಬ್ಯಾಂಕಲ್ಲಿ ಹೋಗಿ?
ಹಿಂಗೆ ಬರ್ತಾ ಇಲ್ಲ. ಅವ್ನು ಬಂದರೆ ಮೆಸೇಜ್ ಬರ್ತದಲ್ಲ ನಮಗೆ.
ಕರೆಂಟು,
ಕರೆಂಟೆಲ್ಲ ಫ್ರೀ ಐತೆ, ಮತ್ತು ಬಸ್ಸೆಲ್ಲ ಫ್ರೀ ಐತೆ, ಅಕ್ಕಿನೂ ಫ್ರೀ ಆಗಿದೆ.
ಬಸ್ ಎಲ್ಲ ಫ್ರೀ ಇದೆ. ಅಕ್ಕಿ, ರೇಷನ್ ಕಾರ್ಡ್,
ಐದು ಕೆ ಜಿ ಅಕ್ಕಿ ಕೊಡ್ ದುಡ್ಡು ಕೊಟ್ಟು ಬರ್ತೈತೆ.
ಐನೈದು ಕೆ ಜಿ ದುಡ್ಡು ಬರ್ತಾ ಇದೆಯಾ?
ಹಾಂ, ಈ ತಿಂಗಳಿಗೆಲ್ಲ ಎರಡು ಎರಡು ತಿಂಗಳಿದ್ದು ಬಂದೈತೆ.
ಹೌದಾ?
ಹ್ಞೂ, ಎರಡು ಸಾವಿರ ಅಂತ ಬಂದಿಲ್ಲ.
ಎರಡ್ ಸಾವಿರ ಮಾತ್ರ ಬಂದಿಲ್ಲ, ಎರಡು ತಿಂಗಳಿಂದ ಬಂದಿಲ್ಲ.
ಎರಡು ತಿಂಗಳು.
ಏನ್ ನಿಮ್ಮ ಹೆಸರು?
ನಗ್ಗಿನಬ್ಬನ ಏನು ಹಿಡಿದಿಲ್ಲ.
ಮಾತಾಡಿದ್ರಿ ಅಲ್ವಾ? ಹಾ, ಓಕೆ. ನೆಕ್ಸ್ಟು. ಆ ಅಜಯ್ ಬನ್ನಿ ಇಲ್ಲಿ. ಏನ್ ನಿಮ್ಮ ಹೆಸರು?
ಯಾಕೆ?
ಇರ್ಲಿ, ಪರವಾಗಿಲ್ಲ, ಹೇಳಿ. ತಗೋತೀವಿ ತಗೋತೀವಿ. ಏನ್ ನಿಮ್ಮ ಹೆಸರು?
ನಾನು ಬೀಬಿಜಾನ್.
ಹಾ ಹೇಳಿ, ನಿಮ್ಗೆ ಏನ್ ಪ್ರಾಬ್ಲಮ್ಮು ಇಲ್ಲಿ?
ಅದೇ ಮೋರಿದು ಅಲ್ಲಿ ಇಲ್ಲಿ ಎಲ್ಲ ಗಲೀಜು.
ಹ್ಮ್
ಏನು ಎಷ್ಟು ಕಾರ್ಪೊರೇಟರ್ ಹೋಗಿ ಹೇಳಿದ್ರೆ ಬ ಒಂದು ಸತಿ ಬರ್ತಾರೆ, ಕ್ಲೀನ್ ಮಾಡಿ ಹೋಗ್ತಾರೆ, ಹಾಗೆ ಆಯ್ತದೆ.
ಹ್ಮ್ ಹ್ಮ್ ನಿಮಗೆ ಪೆನ್ಷನ್ ಎಲ್ಲ ಸಿಗ್ತಾ ಇದೆಯಾ?
ಹಾಂ, ಹ್ಞೂ, ಬರ್ತದೆ ಬರ್ತದೆ.
ಹಾ, ಎಷ್ಟು ಬರ್ತಾ ಇದೆ? ಏನ್ ನೀಟಾಗಿ ತಿಂಗಳ ತಿಂಗಳೆಲ್ಲ ಬರ್ತಾ ಇದೆಯಾ?
ಹಾಂ.
ಕುಡಿಯೋ ನೀರಿಗೆ ವ್ಯವಸ್ಥೆ ಈ ಟ್ಯಾಪ್ ಅಂತೆ. ಈ ಟ್ಯಾಪ್ ಮುಖಾಂತರ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತಾ ಇದೆ ಇಲ್ಲಿ. ಈ ರೀತಿಯಾದಂತ ಪರಿಸ್ಥಿತಿ ನೀವು ಗಮನಿಸ್ತಾ ಇದ್ದೀರಲ್ಲ. ಮತ್ತೆ ಇನ್ನೊಂದ್ ಕಡೆ ಇಲ್ಲೇ ನಿಂತ್ಕೊಂಡಿದೆ ಗ್ಯಾಂಗ್ ಹೇಳಿದ್ರಲ್ಲ, ತೋರಿಸಿ ಇವರೇ. ನೋಡಿ ಇಲ್ಲಿ ಮೋರಿ, ಈ ಮೋರಿ ಯಾವುದೇ ಕಾರಣಕ್ಕೂ ಕ್ಲೀನ್ ಆಗಿಲ್ಲ. ಅಬಾಬಾಬಾಬಾಬಾ, ನೋಡಿ ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಲ್ಲ. ಎಷ್ಟು ಆರು ತಿಂಗಳಾಗಿದೆ ಇದನ್ನ ಕ್ಲೀನ್ ಮಾಡಿ, ಇದುವರೆಗೂ ಕೂಡ ಅದನ್ನ ಕ್ಲೀನ್ ಮಾಡುವಂತ ಪರಿಸ್ಥಿತಿಗೆ ಕೈ ಹಾಕಿಲ್ಲ.
ಆರು ತಿಂಗಳಾಯ್ತು ಕ್ಲೀನಾಗಿ.
ಅವಾಗಿಂದ ಜನ ಹೇಳೋದ್ ಕೇಳ್ಬಿಟ್ಟು ತಲೆ ಕೆಟ್ಟು ಹೋಗ್ಬಿಟ್ಟಿದೆ ಕಣ್ರಿ. ಇನ್ನೂ ಹೇಳ್ತಾರೆ, ಇನ್ನೂ ಸಿಕ್ಕಾಪಟ್ಟೆ ಮಾತನಾಡ್ತಾರೆ.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ಅಸ್ಮತ್ ನಿಸ್ಸಾ.
ಹಾ, ಹೇಳಿ, ಏನ್ ನಿಮ್ ಸಮಸ್ಯೆ, ಏನ್ ನಿಮ್ ಪ್ರಾಬ್ಲಮ್?
ಹ್ಮ್ ಒಂದ್ ಟ್ಯಾಂಕಿ ಇಲ್ಲ ಮ್ಯಾಲೆ, ಎಲ್ಲ ಟ್ಯಾಂಕಿ ಗಾಳಿ ಬಂದು ಹೊಡೆದು ಹೋಗ್ಬಿಟ್ಟೈತೆ. ಟ್ಯಾಂಕಿಲಿ ನೋಡ್ ಹೋಗಿ ಪಾಚಿ ಎಷ್ಟೈತೆ ಅಷ್ಟು.
ನೋಡೋಣ ನೋಡೋಣ ಮತ್ತೆ.
ಇದು ನೋಡಿ, ಗೋರ್ಮೆಂಟ್ ಇಂದ ಕಟ್ಟಿರೋದು ಅದು ಶಾದಿ ಮಹಲ್ ಅಂತ.
ಹಾ,
ಏನದು ಅದ್ರದ್ದು ಏನೈತೆ? ಒಂದ್ ಕಾಂಪೌಂಡ್ ಹಾಕಿದ್ರೆ, ಬಾಕ್ಲು ಹಾಕಿದ್ರೆ ಅದು ಬರಲ್ಲ ಜ ಹಸಗಳು ಅದೆಲ್ಲ. ಇದೆಲ್ಲ ನೋಡಿದ್ರೆ ಮಕ್ಕಳಿಗೆ ಏನಾಗ್ಬೇಕು? ನಿಮ್ಮಂತರ ಹತ್ರನಾರ ದುಡ್ಡು ಇರ್ತದೆ ಇಷ್ಟು. ನೀವು ಹೋಯ್ತೀರಿ ಆಸ್ಪತ್ರೆಗೆ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಯ್ತೀರಿ ನೀವು, ಚಂದಾಗ್ ಮಾಡ್ಕೋತೀರಿ. ನಮ್ಮಂತರ್ ಬಡವ್ರೇನು ಸತ್ತು ಹೋಯ್ತಾರೆ ಆಸ್ಪತ್ರೆಲೇನೆ.
ಯಾಕೆ ಆಸ್ಪತ್ರೆ ವ್ಯವಸ್ಥೆ ಚೆನ್ನಾಗಿಲ್ವಾ?
ಯಾವ ಆಸ್ಪತ್ರೆಯಲ್ಲಿ ಕಾಸ ಇದ್ರೆ ತಾನೇ ಅವರು ಚಂದಾಗೆ ವ್ಯವಸ್ಥೆ ಮಾಡೋದು. ನಮ್ಮ ಹತ್ರ ಕಾಸೆ ಇಲ್ವಲ್ಲ, ಏನ್ ಮಾಡೋದು? ನಮ್ ಗೇಯೋದು ನಮ್ಮ ಹೊಟ್ಟೆ ಪಾಡ್ಗೆ ಆಯ್ತದೆ. ಔಷಧಿ ಪೌಷ್ಟಿಗೆ ಎಲ್ಲಿಂದ ತರವ ನಾವು?
ಮತ್ತೆ ಬೇರೆ ಬೇರೆ ಏನೇನ್ ಸಮಸ್ಯೆ ಇದೆ ಇಲ್ಲಿ?
ಬ್ಯಾರದು ಬ ನೋಡಲಿ, ಕಸ ಹಾಕೋದು ನೋಡಿ ಸರ್ ಅಲ್ಲಿ.
ಓಕೆ,
ಹಂಗೆ ಹಂಗೆ ಕಸ ಹಾಕ್ತಾರ ಯಾರೇ? ತೊಟ್ಟಿ ಕಟ್ಟಿಸ್ಬೇಕು, ಹಾಕ್ಬೇಕು, ಎಲ್ಲ ಮಾಡ್ಬೇಕು. ನೀರ್ ಹೋಗೋದು ಮೋರಿಲಿ ಅಷ್ಟು ಇದ್ದಿರ್ತದೆ. ಟ್ಯಾಂಕಿಲಿ ನೋಡಿ ಬಗ್ಗಿ ಸ್ವಲ್ಪ ಹೆಂಗೈತೆ ಟ್ಯಾಂಕಿ.
ನೋಡೋಣ ನೋಡೋಣ ನೆಕ್ಸ್ಟ್ ಮತ್ತೆ. ಹಾ, ಮತ್ತೆ ಕುಡಿಯೋ ನೀರು ಎಲ್ಲಿಂದ ತರ್ತೀರಿ?
ಹ್ಮ್ ಕುಡಿಯೋ ನೀರ್ ನರ್ಲಿಗೆ ಬರ್ತದಲ್ಲ.
ಅದನ್ನೇ ಕುಡಿತೀರಾ?
ಇಲ್ಲ, ಅದಿಲ್ಲ, ಬ್ಯಾರೆ ನಲ್ಲಿದ್ದು ಬರ್ತದೆ, ಅದ್ ಕುಡಿ.
ಮತ್ತೆ ಅಲ್ಲೋಗಿ ನಿಮ್ಗೆ ಫಿಲ್ಟರ್ ವಾಟರ್ ಬರಲ್ವಾ?
ಇಲ್ಲ,
ಹಾ, ಒಂದ್ ನಿಮಿಷ ಬಂದೆ ಬಂದೆ.
ಅದೆಲ್ಲ ಬರಲ್ಲ ಅಲ್ಲಿ, ಇಲ್ಲೇನೆ ಬರೋದು ಇದು.
ಮತ್ತೆ ನಿಮ್ಗೆ ಇದೆಲ್ಲ ಗೃಹಲಕ್ಷ್ಮಿ ಇದೆಲ್ಲ ಸಿಗ್ತಾ ಇದೆಯಾ ದುಡ್ಡು?
ಇಲ್ಲ ಸರ್, ಬರ್ತಾ ಇಲ್ಲ. ಎರಡ್ ಸಾವಿರ ಅಕ್ಕಿ ಕಾಸು ಬರ್ತದೆ.
ಏನು ಬರ್ತಾ ಇಲ್ಲ.
ಹ್ಮ್ ಎರಡ್ ಸಾವಿರ ಬರ್ತಾ ಇಲ್ಲ.
ಎರಡ್ ಸಾವಿರ ರೂಪಾಯಿ ಎಷ್ಟು ತಿಂಗಳಾಯ್ತು ಬಂದು?
ಎರಡ್ ತಿಂಗಳಾಯ್ತು. ಹ್ಮ್.
ಕಾಂತಣ್ಣ ಹುಷಾರು. ಮತ್ತೆ ನೋಡಿ, ಈಗ ಈ ಟ್ಯಾಂಕ್ ನೋಡ್ತಾ ಇದೀರಲ್ಲ, ಕ್ಲೀನ್ ಮಾಡಿಸ್ಕೊಡಲ್ವೇನ್ರಿ ಇದನ್ನೆಲ್ಲ?
ಯಾರು ಮಾಡಿಸ್ಕೊಡಲ್ಲ ಸರ್, ಯಾರು ಮಾಡಿಸ್ಕೊಡ್ತಾ ಇಲ್ಲ, ಯಾರು ಮಾಡಿಸ್ಕೊಡ್ತಾ ಇಲ್ಲ. ನಮ್ಮ ಟ್ಯಾಂಕ್ಗಳು ಎಲ್ಲ ಒಡೆದೋಗ್ಬಿಟ್ಟವೆ. ಮನೆಗಳ ಮೇಲೆ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಟ್ಯಾಂಕ್ಗಳು ಯಾವುದು ಒಡ್ಸ್ಕೊಡ್ತಾ ಇಲ್ಲ, ಪೈಂಟು ಮಾಡಿಸ್ಕೊಡ್ತಾ ಇಲ್ಲ. ಆ ಟ್ಯಾಂಕಿ ಹಂಗೆ ಬಿದ್ದಿದ್ದಾವೆ, ಯಾರು ಸರಿಗೆ ಮಾಡಿಸ್ಕೊಡ್ತಾ ಇಲ್ಲ. ಅದರಿಂದಾನೇ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತೆ. ಏನೋ ಇದು ಮಾಡಿಕೊಟ್ರೆ ನಿಮ್ಮ ದಯದಿಂದ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮಗ್ದುಮ್ ಅಂತ.
ಏನ್ರಿ ಇದೆಲ್ಲ ಸಮಸ್ಯೆಗಳು ಹೇಳ್ತಾ ಇದೀರಾ? ಮತ್ತೆ ನೋಡಿ, ಈಗ ಓಟ್ ಹಾಕಿದ್ರಾ? ನಿಮಗೆ ಯಾವ ಸರ್ಕಾರ ಬರಬೇಕು ಅಂತ ಅನ್ಸಿತ್ ನಿಮಗೆ?
ಹಾಕ್ತೀವಲ್ಲ ಸರ್, ಕಾಂಗ್ರೆಸ್ ಬರ್ಬೇಕಂತ ಬಂದಿದೆ.
ಬಂದಿದೆಯಲ್ಲ, ಮತ್ತೇನು
ಏನು ಮಾಡ್ತಾ ಇಲ್ಲ ಸರ್, ಏನು ಮಾಡ್ತಾ ಇಲ್ಲ, ಯಾರು ಕೆಲಸನೂ ಮಾಡ್ತಾ ಇಲ್ಲ. ಬಡವ್ರ ಬಗ್ಗರು ಇದ್ದಾರೆ, ಒಬ್ಬರ ಹತ್ರ ದುಡ್ಡು ಇರುತ್ತೆ, ಒಬ್ಬರ ಹತ್ರ ಇಲ್ಲ. ಒಬ್ಬರು ಕರೆಂಟ್ ಬಿಲ್ ಕಟ್ತಾರೆ, ಒಬ್ಬೊಬ್ಬರು ಬಿಲ್ ಕಟ್ಟಲ್ಲ, ಕಟ್ ಮಾಡಿ ಹೊಂಟೋಗ್ಬಿಡ್ತಾರೆ.
ನೋಡ್ರಿ, ನೀವು ಆಯ್ಕೆ ಮಾಡಿರೋ ಸರ್ಕಾರ ಏನು ಕೆಲಸ ಮಾಡ್ತಿಲ್ಲ ಅಂತ ಹೇಳೋರು ನೀವೇ.
ಮಾಡ್ಕೊಡ್ತಾ ಇಲ್ಲ, ಯಾವ ಸರ್ಕಾರನೂ ಮಾಡ್ಕೊಡ್ತಾ ಇಲ್ಲ. ಕಾಂಗ್ರೆಸ್ಸು ಮಾಡ್ಕೊಡ್ತಾ ಇಲ್ಲ, ಬಂದ್ರೆ ಬಿಜೆಪಿನೂ ಮಾಡ್ಕೊಡ್ತಾ ಇಲ್ಲ.
ನಿಮ್ಮ ಹೆಸರು?
ಜರೀನ್ ತಾಜ್, ಜರೀನ್ ತಾಜ್.
ಏನ್ ಸ ಏನ್ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮು?
ಅದೇನೆ ಸರ್, ತುಂಬ ಗಲೀಜು ಅಲ್ಲೆಲ್ಲ, ಬಾತ್ರೂಮ್ ನೀರು ಎಲ್ಲ ಬಂದ್ಬಿಟ್ಟೈತೆ. ಬಂದು ನೋಡಿ, ಸೊಳ್ಳೆ ಅಂದರೆ ಸೊಳ್ಳೆ, ರಾತ್ರಿ ಎಲ್ಲ ನಿದ್ರೆ ಬರೋಲ್ಲ, ಜ್ವರ ಮಕ್ಕಳಿಗೆ ನಮಗೆ ಎಲ್ಲ. ಹದಿನೈದು ದಿವ್ಸಕ್ಕೆ ಜ್ವರ ಬರ್ತಾನೆ ಇರ್ತದೆ.
ಇಲ್ಲ ನೋಡಿಲಿ, ಈ ರೀತಿಯಾದಂಥ ಸಮಸ್ಯೆ ನೋಡು, ಅವ್ರು ಯಾರೋ ಅದ್ರೊಳಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಪಾಪ.
ಹೌದಾ? ಪೂರ್ತಿ ಒಡೆದೋಗಿದೆ ಅಲ್ಲಿ. ಹ್ಮ್ ನೋಡಿ, ಈ ರೀತಿಯಾದಂಥ ಪರಿಸ್ಥಿತಿಯನ್ನ ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ಇಂಥ ಬದುಕಲ್ಲಿ ಬದುಕೋದಕ್ಕೆ ಎಲ್ರು ಬಂದು ನಿಮಗೆ ಓಟ್ ಹಾಕ್ಬೇಕಿತ್ತಾ? ಹಾ, ಈ ರೀತಿಯಾದಂಥ ಬದುಕಲ್ಲಿ ಬದುಕೋದಕ್ಕೆ ಇಡೀ ಬಂದು ನಿಮ್ಗೆ ಓಟ್ ಹಾಕ್ಬೇಕು. ಎಲ್ಲ ಬಂದ್ಬಿಡ್ತೀರಾ ಮತ್ತ ಓಟ್ ಚೆನ್ನಾಗಿ ಮಾಡಿ ಓಟ್ ಮಾಡಿ ಅಂತ. ಓಟ್ ಮಾಡೋದು ನಮ್ಮ ಹಕ್ಕು. ಅದೇ ತರ ಅವರಿಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಕೊಡೋದು ನಿಮ್ ಕೆಲಸ, ನಿಮ್ ಕರ್ತವ್ಯ. ಅದ್ಯಾವುದು ನೀವು ಮಾಡ್ತಾ ಇಲ್ಲ ಅಂತಂದ್ಮೇಲೆ ಇನ್ ಯಾವ ರೀತಿಯಾಗಿ? ಏನ್ ನಿಮ್ಮ ಹೆಸರು?
ಬಾಬು.
ಬಾಬು ಅವರೇ, ಏನ್ರಿ ಈಗ ನಿಮ್ಮ ಊರಿನ ಪರಿಸ್ಥಿತಿ, ನಿಮ್ಮ ಏರಿಯಾದು?
ಏನು ಪರಿಸ್ಥಿತಿ, ಎಲ್ಲ ಗಲೀಜು ಮಡಿಕೊಂಡು ಮಕ್ಕಳ ಮರಿ ಎಲ್ಲ ಬೆ ಕೈಲ ಆಗ್ತೈತೆ. ಏನು ಹೇಳಿ, ಯಾವುದಕ್ಕೂ ಮುಂದಕ್ಕೆ ಕಾಲೇ ಹಾಕಂಗಿಲ್ಲ, ಆ ಥರ ಆಗ್ಬಿಟ್ಟೆ. ಯಾರು ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ.
mysuru ಸ್ವಚ್ಛ ನಗರಿ ಅಂತ ಹೆಸರುವಾಸಿ, ಕ್ಲೀನ್ ಸಿಟಿ. ಆದ್ರೆ ಕ್ಲೀನ್ ಸಿಟಿ ಕೇವಲ ಯಾವುದೋ ಒಂದು ಹೈವೇಗೋ ಅಥವಾ ಯಾವುದೋ ಒಂದು ರಸ್ತೆಗೋ ಮಾತ್ರ ಸೀಮಿತ ಆಗ್ಬಾರ್ದು ರೀ. ಪ್ರತಿಯೊಂದು ಗಲ್ಲಿ, ಏರಿಯಾ ಇವೆಲ್ಲವನ್ನು ಕೂಡ ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ. ಅವರ ಮನೆಯನ್ನ ಅವ್ರು ಸ್ವಚ್ಛವಾಗಿಟ್ಕೊಳ್ತಾರೆ, ಆದ್ರೆ ಸರ್ಕಾರದಿಂದ ನೀವು ಯಾವ ರೀತಿ ಸ್ವಚ್ಛವಾಗಿಡ್ಬೇಕು, ಏನೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಜನರಿಗೆ, ಮೂಲಭೂತ ಸೌಕರ್ಯಗಳನ್ನ ನಿಮ್ ಕೈಲಿ ನೆಟ್ಟವಾಗಿ ಒದಗಿಸೋದಕ್ಕೆ ಆಗ್ತಾ ಇಲ್ಲ. ಅಂಥದ್ರಲ್ಲಿ ನೀವು ಇನ್ನು ಫ್ರೀ ಗ್ಯಾರಂಟಿಗಳು ಅದು ಇದು ಮಣ್ಣು ಮಸಿ ಎಲ್ಲ ಕೊಟ್ಬಿಟ್ಟು ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಿ? ಈಗ ನೋಡಿ, ಇವಾಗ ಇದನ್ನೆಲ್ಲ ಯಾರು ಸರಿ ಮಾಡ್ತಾರೆ? ಮೂಲಭೂತ ಸೌಕರ್ಯಗಳೇ ಇಲ್ಲ, ಕುಡಿಯೋಕ್ ನೀರಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ತೊಳೆಯೋಕ್ಕೂ ನೀರಿಲ್ಲ, ಬೆಳಗೋಕ್ಕೂ ನೀರಿಲ್ಲ, ಏನಕ್ಕೂ ಕೂಡ ನೀರಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಜನರ ಪರವಾಗಿ ನೀವೇನ್ ಕೆಲಸ ಮಾಡ್ತಿದ್ದೀರಾ? ಹಾಗಾದ್ರೆ ಎಲ್ರು ಹೇಳ್ತಾ ಇದ್ದಾರೆ ಓಟಿನ ಸಮಯಕ್ಕೆ ಬರ್ತೀರಾ, ಓಟ್ ಕೇಳ್ತೀರಾ, ನಾವೆಲ್ಲ ಮಾಡ್ತೀವಿ ಅಂತೀರಾ, ಹೋಗ್ತೀನಿ ಅಂತೀರಾ. ಈಗ ಇದನ್ನೆಲ್ಲ ರೆಡಿ ಮಾಡೋರು ಯಾರು? ಗೌರ್ಮೆಂಟಿಂದ ಮನೆ ಮಾಡಿಕೊಟ್ಟಿದ್ದೀರಾ, ಅದರ ವ್ಯವಸ್ಥೆ, ಅದಕ್ಕೊಂದು ಜವಾಬ್ದಾರಿ, ಅದಕ್ಕೊಬ್ಬ ಇನ್ಚಾರ್ಜು, ಅದನ್ನ ವ್ಯವಸ್ಥೆ ಅದನ್ನ ನೋಡ್ಕೊಳ್ಳುವಂತ ಒಬ್ಬೇ ಒಬ್ಬ ಒಬ್ಬೇ ಒಬ್ಬ ಇನ್ಚಾರ್ಜ್ ಅನ್ನ ತೋರಿಸಿ ನೀವು ಯಾರು ನೆಟ್ಟಿದ್ದೀರಾ ನೀವು? ಈ ರೀತಿಯಾದಂಥ ಪರಿಸ್ಥಿತಿಯನ್ನ ನೀವು ನಿರ್ಮಾಣ ಮಾಡಿದಿರಲ್ಲ ಇಲ್ಲಿ, ಇದಕ್ಕೆಲ್ಲ ಹೊಣೆ ಯಾರು ಅನ್ನುವಂಥದ್ದೇ ಪ್ರಶ್ನೆ ಈಗ. ಸೊ ಹಾಗಾಗಿ ಸರ್ಕಾರ ದಯವಿಟ್ಟು ಮೈಸೂರಿನ ಇದೇ ರೀತಿ ಇರುವಂತ ಎಲ್ಲಾ slum board ಮನೆಗಳಿಗೂ ಕೂಡ ಭೇಟಿ ಕೊಡಬೇಕು. ಕೇವಲ ಅವ್ರ ಹತ್ರ ಮತವನ್ನ ಹಾಕ್ಸ್ಕೊಳ್ಳೋದಲ್ಲ, ಅವರ ಹಕ್ಕನ್ನ ಪಾಲಿಸ್ತಾರೆ ಅವರು, ಅದೇ ರೀತಿ ನಿಮ್ ಕರ್ತವ್ಯವನ್ನ ನೀವು ಪಾಲಿಸಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ನೋಡಿ, republic kannada ಪ್ರತಿಯೊಂದು ಊರು, ಹಳ್ಳಿ, ಕೆರೆ ಎಲ್ಲ ಕಡೆಗೂ ಹೋಗಿ ಈ ರೀತಿಯಾದಂತ ಒಂದು ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ಕೊಂಡು ಜನರ ಸಮಸ್ಯೆಗಳನ್ನ ನಿಮ್ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡುತ್ತೆ. ನೀವು ಅಷ್ಟೇ ಅದಕ್ಕೆ ಸರಿಯಾದಂತ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿ. ಇಲ್ಲ ನಿಮ್ಮ ಊರಿಗೂ ನಿಮ್ಮ ಜಾಗಕ್ಕೂ ಕೂಡ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.